ಭೋವಿ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ರವಿಕುಮಾರ್ ರಾಜೀನಾಮೆ. ಮುಖ್ಯಮಂತ್ರಿಗಳಿಗೆ ರಾಜೀನಾಮೆಯನ್ನ ಸಲ್ಲಿಸಿದ ರವಿಕುಮಾರ್. ಫಲಾನುಭವಿಗಳಿಂದ ರವಿಕುಮಾರ್ ಪರ್ಸೆಂಟೇಜ್ ಕೇಳಿದ್ದಂತ ಆರೋಪ ಇದು. ರವಿಕುಮಾರ್ಗೆ ರಾಜೀನಾಮೆ ನೀಡುವಂತೆ ಸಿದ್ದರಾಮಯ್ಯನವರು ಸೂಚಿಸಿದ್ರು. ಭೋವಿ ನಿಗಮದ ಅಧ್ಯಕ್ಷ ಲಂಚ ಕೇಳಿದ್ದ ವಿಡಿಯೋ ವೈರಲ್ ಆಗಿತ್ತು. ಅಧ್ಯಕ್ಷ ಸ್ಥಾನದಿಂದ ವಜಾ ತಪ್ಪಿಸಲು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ರವಿಕುಮಾರ್. ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟ ನಂತರವೂ ಕೂಡ ಅಧ್ಯಕ್ಷ ರವಿಕುಮಾರ್ ರಾಜೀನಾಮೆಯನ್ನ ಕೊಡೋದಕ್ಕೆ ತಯಾರಿರಲಿಲ್ಲ. ವೈರಲ್ ಆದಂತಹ ವಿಡಿಯೋ ಅದು ಎಐ ವಿಡಿಯೋ. ಅದು ತನಿಖೆ ಆಗ್ಲಿ, ಈ ಬಗ್ಗೆ ವರದಿ ಬಂದ ನಂತರ ಬೇಕಾದ್ರೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಪಟ್ಟು ಹಿಡಿದು ಕೂತಿದ್ರು. ಆದ್ರೆ ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡಲಾಗತ್ತೆ ಅನ್ನೋ ವಿಷಯ ಗೊತ್ತಾಗ್ತಾ ಇದ್ದಂತೆ ಅಧ್ಯಕ್ಷ ಸ್ಥಾನದಿಂದ ವಜಾ ತಪ್ಪಿಸೋದಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ ರವಿಕುಮಾರ್. ಫಲಾನುಭವಿಗಳಿಂದ ರವಿಕುಮಾರ್ ಪರ್ಸೆಂಟೇಜ್ ಕೇಳಿದ್ದಂತ ಆರೋಪವನ್ನ ಎದುರಿಸ್ತಾ ಇದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರೋ ಆನಂದ್ ಬೈದನ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಭೋವಿ ನಿಗಮದ ಅಧ್ಯಕ್ಷ ರವಿಕುಮಾರ್ಗೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಸೂಚನೆ ಕೊಟ್ಟು ತುಂಬಾ ದಿನಗಳೇ ಕಳೆದೋಯ್ತು. ಆದ್ರೆ ರಾಜೀನಾಮೆ ಕೊಡೋದಕ್ಕೆ ರವಿಕುಮಾರ್ ರೆಡಿ ಇರಲಿಲ್ಲ. ಪ್ರಕರಣದ ತನಿಖೆ ಆಗ್ಲಿ, ವರದಿ ಬರ್ಲಿ, ಆಗ ಬೇಕಾದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಈಗ ರಾಜೀನಾಮೆ ಕೊಟ್ಟಿದ್ದು ವಜಾ ಆಗೋದನ್ನ ತಪ್ಪಿಸೋದಕ್ಕ?
ಎಸ್, ಕಳೆದ ಐದು ದಿನಗಳ ಹಿಂದೆ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ರವಿಕುಮಾರ್ ಅವರು ಭ್ರಷ್ಟಾಚಾರದಲ್ಲಿ ತೊಡಗಿರುವ ಪರ್ಸೆಂಟೇಜ್ ಕೇಳಿರ್ತಕ್ಕಂಥ ಅರವತ್ತು ಪರ್ಸೆಂಟ್ ಪರ್ಸೆಂಟೇಜ್ ಕೇಳಿರ್ತಕ್ಕಂಥ ಏನು ವಿಡಿಯೋ ಬಹಿರಂಗ ಆಗಿತ್ತು. ಈ ವಿಡಿಯೋ ಬಹಿರಂಗ ಆಗ್ತಿದ್ದ ಹಾಗೇನೆ ಸರ್ಕಾರ ಮತ್ತು ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಕೂಡ ಆಗಿತ್ತು. ಇದನ್ನ ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳಿಗೆ ಸಮಜಾಯಿಷಿ ಕೊಡುವ ಸಂದರ್ಭದಲ್ಲಿ ರವಿಕುಮಾರ್ ಅವರಿಗೆ ರಾಜೀನಾಮೆ ಕೊಟ್ಟು ಹೊರಡುವಂತೆ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ರು. ಮೈಸೂರು ಪ್ರವಾಸದಲ್ಲಿದ್ದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ರವಿಕುಮಾರ್ ಅವರಿಗೆ ರಾಜೀನಾಮೆ ಕೊಡುವಂತೆ ಹೇಳಿದ್ರು. ಆದರೆ ರವಿಕುಮಾರ್ ಎರಡು ದಿನ ಆದರೂ ಕೂಡ ರಾಜೀನಾಮೆ ಕೊಟ್ಟಿರಲಿಲ್ಲ. ಈ ನಿನ್ನೆ ಆ ಮುಖ್ಯಮಂತ್ರಿಗಳು ರವಿಕುಮಾರ್ ಅವರನ್ನ ವಜಾ ಮಾಡುವ ಸಂಬಂಧಪಟ್ಟ ಹಾಗೆ ತೀರ್ಮಾನ ತೆಗೆದುಕೊಳ್ತಕ್ಕಂಥದ್ದು ಖಾತ್ರಿ ಆಗ್ತಿದ್ದಾಗೆ ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿಗಳನ್ನು ಭೇಟಿಯಾದ ರವಿಕುಮಾರ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತ ರವಿಕುಮಾರ್ ಅವರು ಲಂಚವನ್ನ ಅಂದ್ರೆ ಭೂ ಒಡೆತನ ಯೋಜನೆಯಡಿ ಫಲಾನುಭವಿಗಳನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ರು. ಅರವತ್ ಪರ್ಸೆಂಟೇಜ್ ಪರ್ಸೆಂಟೇಜ್ ಅಂತ ಕೇಳ್ತಾ ಇದ್ರು, ಕಮಿಷನ್ ಕೇಳ್ತಾ ಇದ್ರು. ಜೊತೆಗೆ ಆ ಭಾರಿ ಪ್ರಮಾಣದ ಹಣವನ್ನ ಪಡ್ಕೊಳ್ತಕ್ಕಂತ ಹಿನ್ನೆಲೆಯಲ್ಲಿ ಅದು ಕೂಡ ವಿಡಿಯೋ ಆಗಿತ್ತು. ಹಾಗಾಗಿ ಆ ವಿಡಿಯೋ ಬಹಿರಂಗ ಆಗಿತ್ತು. ಹಾಗಾಗಿ ರವಿಕುಮಾರ್ ಅವರ ಈ ನಡೆಯ ಬಗ್ಗೆ ಪಕ್ಷದ ಒಳಗಡೆ ಸರ್ಕಾರದಲ್ಲಿ ತೀವ್ರವಾಗಿರ್ತಕ್ಕಂಥ ಅಸಮಾಧಾನ ಕೂಡ ವ್ಯಕ್ತವಾಗಿತ್ತು. ನಿನ್ನೆ ನಡೆದ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಬಗ್ಗೆ ಕೆಲ ಸಚಿವರು ಪ್ರಸ್ತಾಪ ಮಾಡಿದ್ರು. ಈ ಹಿನ್ನೆಲೆ ಅವರು ವಜಾ ಮಾಡ್ಲಿಕ್ಕೆ ಮುಖ್ಯಮಂತ್ರಿಗಳು ಮುಂದಾಗಿದ್ರು. ಮುಖ್ಯಮಂತ್ರಿಗಳು ವಜಾ ಮಾಡ್ತಾರೆ ಅಂತಕ್ಕಂಥ ಗೊತ್ತಾಗ್ತಿದ್ದ ಹಾಗೇನೆ ರವಿಕುಮಾರ್ ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ತಮ್ಮ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ರು. ಇದರೊಂದಿಗೆ ಈ ಪ್ರಕರಣ ಮುಂದೆ ತನಿಖೆ ಸ್ವರೂಪವನ್ನ ತೀವ್ರಗೊಳಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ ಅಂದ್ರೂ ಕೂಡ ತಪ್ಪಾಗಲಾರದು. ಈಗಾಗಲೇ ತಮ್ಮ ವಿರುದ್ಧ ಬಂದಿರತಕ್ಕಂಥ ಆರೋಪಕ್ಕೆ ಸಮಜಾಯಿಷಿ ಕೊಟ್ಟಿರುವಂತಹ ರವಿಕುಮಾರ್ ಅವರು ಎಐ ತಂತ್ರಜ್ಞಾನವನ್ನು ಬಳಕೆ ಬಳಕೆ ಮಾಡಿಕೊಂಡು ತಮ್ಮ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ತಾನು ಹೇಳದೇ ಇರತಕ್ಕಂಥ ವಿಚಾರವನ್ನು ಎ I ತಂತ್ರದ ತಂತ್ರಜ್ಞಾನದ ಮೂಲಕ ಅದನ್ನ ಬೇರೆ ರೀತಿಯಾಗಿ ಬಿಂಬಿಸ್ತಕ್ಕಂಥ ಪ್ರಯತ್ನ ಕೂಡ ಆಗಿದೆ. ತನಿಖೆ ಆದ ರಾಜೀನಾಮೆ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ರವಿಕುಮಾರ್ ಹೇಳಿದ್ರು. ಆದ್ರೆ ಸಮಜಾಯಿಷಿನ ಒಪ್ಪಲಿಕ್ಕೆ ಮುಖ್ಯಮಂತ್ರಿ ನಿರಾಕರಣೆ ಮಾಡಿದಂತ ಹಿನ್ನೆಲೆಯಲ್ಲಿ ಈಗ ಅನಿವಾರ್ಯವಾಗಿ ರವಿಕುಮಾರ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಮತ್ತು ತನಿಖೆ ಆದ ನಂತರದಲ್ಲಿ ಸೂಕ್ತವಾಗಿರ್ತಕ್ಕಂಥ ಏನು ಅಪರಾಧಿಗಳು ಯಾರಿದ್ರು ಅವ್ರಿಗೆ ಶಿಕ್ಷೆ ಆಗತ್ತೆ, ಅಲ್ಲಿ ತನಕ ನೀವು ಸ್ಥಾನದಲ್ಲಿ ಇರಬಾರ್ದು ಅಂತಕ್ಕಂಥ ಸೂಚನೆ ಬಂದಂತ ಹಿನ್ನೆಲೆಯಲ್ಲಿ ಈಗ ರವಿಕುಮಾರ್ ರಾಜೀನಾಮೆಯನ್ನು ಕೊಟ್ಟು ತೆರಳಿದ್ದಾರೆ.
Yes, thank you Anand.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.